ಎಲ್ಲರಿಗೂ ನಮಸ್ಕಾರ, ಶುಭ ಬೆಳಗು. ಎಂದಿನಂತೆ ಇವತ್ತು ಬಂದು ಕೂತಿದ್ದೀನಿ. ಸೊ ಇವತ್ತಿದು ಮೀಡಿಯಾ ವಾಚ್ ಅಲ್ಲ, ಒಂಥರ ನಾನು ಏನು ಮಾಡ್ತಿದ್ದೀನಿ ಅನ್ನೋದರ ಒಂದು ಸೂಚನೆಯನ್ನು ತಮಗೆ ಕೊಟ್ಟಿದ್ದೆ. ಅದರ ಬೆಳವಣಿಗೆಯನ್ನು ನಾನು ನಿಮ್ಗೆ ಹೇಳಲೇಬೇಕಲ್ವ. ಸೊ ಆ ಕಾರಣಕ್ಕಾಗಿ ನಾನು ಈ ವಾಹಿನಿ ಕಟ್ಟುವ ಕೆಲಸದ ಇಲ್ಲಿ ಎಷ್ಟು ಮುಂದಿನ ಹೆಜ್ಜೆಯನ್ನು ಇಟ್ಟಿದ್ದೀನಿ, ಏನೇನಾಯಿತು ಅನ್ನೋದನ್ನು ತಮಗೆ ಹೇಳಲೇಬೇಕು ಅಂತ ಅನಿಸುತ್ತೆ. ಈ ಬೆಳಗ್ಗೆ ನನಗೇನು ಅನ್ನಿಸ್ತು ಗೊತ್ತಾ? ಇವರೆಲ್ಲರ ಋಣವನ್ನು ನಾನು ಹೇಗೆ ತೀರಿಸಲಿ ಅನ್ನುವ ಪ್ರಶ್ನೆ ಕಾಡ್ತಾ ಇತ್ತು. ಸೊ ನಾನು ಮತ್ತೆ ವಾಹಿನಿಯನ್ನು ಕಟ್ತೀನಿ ಅಂದ ತಕ್ಷಣ ನೂರಾರು ಜನ ಮೆಸೇಜ್ ಹಾಕಿದ್ರು, ನೂರಾರು ಜನ ಫೋನ್ ಮಾಡಿದ್ರು, ನಾವು ನಿಮ್ಮ ಜೊತೆಗಿದ್ದೀನಿ ಅಂದರು. ಸೊ ಈ ಪ್ರೀತಿಗೆ ನಾನು ಹೇಗೆ ನನ್ನ ಅವರ ಮೇಲೆ ಇರುವ ಋಣವನ್ನು ತೀರಿಸಲಿ ಅಂತ, ಯಾಕೆ ಇಷ್ಟು ಜನ ಪ್ರೀತಿ ತೋರಿಸ್ತಾರೆ ಅಂತ ಒಂದೆರಡು ಘಟನೆಗಳನ್ನು ನಿನ್ನೆಯಿಂದ ನಾನು ಹೇಳಬೇಕು ಅಂತ ಇವತ್ತು ಬಂದು ಕೂತಿದ್ದೆ. ನಮ್ಮ ಚಂದ್ರ ಲೇಔಟ್ ಏರಿಯಾ ಇದೆಯಲ್ಲ, ಅಲ್ಲಿ ಕೆನರಾ ಬ್ಯಾಂಕ್ ಕಾಲೋನಿ ಇದೆ, ಚಂದ್ರ ಲೇಔಟ್ ಏರಿಯಾ ಇದೆ. ಮೇಲ್ಗಡೆ ಇದು ಯೂನಿವರ್ಸಿಟಿಗೆ ಹೋಗುವ ರಸ್ತೆ ಬರುತ್ತೆ. ಅಲ್ಲೊಬ್ಬ ಹೆಣ್ಣು ಮಗಳು ತರಕಾರಿ ಮಾರ್ತಾಳೆ. ನನಗೆ ಹಲವು ಕಾಲದಿಂದ ಗೊತ್ತು, ಒಂದು ವಿಶೇಷವಾದ ಗೌರವ ನನ್ನ ಮೇಲೆ ಅವಳಿಗೆ, ಟಿವಿಯಲ್ಲಿ ಬರುವವನು ಅಂತ. ಸೊ ಅವಳ ಗಂಡ ಇಲ್ಲ, ತೀರ್ಕೊಂಡಿದ್ದಾನೆ. ಮಗನನ್ನು ಆಕೆ ತರಕಾರಿ ಮಾರಿ ಬೆಳೆಸಿದ್ದಾಳೆ. ಆತ ಈಗ ಡಿಗ್ರಿಯ ಹತ್ತಿರ, ಡಿಗ್ರಿ ಕೊನೆಯ ವರ್ಷದಲ್ಲಿದ್ದಾನೆ. ಅದಾದರೆ ಮಗ ಕೈಗೆ ಬಂದ ಅನ್ನೋ ಸಂತೋಷ ಆ ಹೆಣ್ಣು ಮಗಳಿಗೆ. ಮಗನ ಬದುಕನ್ನು ಕಟ್ಟಿಕೊಟ್ಟೆ ಅಂತ ಸಂತೋಷ. ಹಾಗೆಯೇ ನನ್ನ ಮನೆಯಲ್ಲಿ ಏನು ನನ್ನ TV ಕಾರ್ಯಕ್ರಮಗಳನ್ನು ನೋಡ್ತಿದ್ಲಂತೆ. ನಾನು ಆ ಬಗ್ಗೆ ನನ್ನ ಬಗ್ಗೆ ವಿಶೇಷವಾದ ಪ್ರೀತಿ ಅವಳಿಗೆ. ನಿನ್ನೆ ನಾನು ಆ ರಸ್ತೆಯಲ್ಲಿ ಹೋಗ್ತಾ ಇದ್ದೆ. ಆಗ ಒಮ್ಮೆಲೆ ಅವಳು ನನ್ನ ಕರೆದ್ಲು, ಸಾರ್ ನಿಲ್ಲಿ ನಿಲ್ಲಿ ಅಂತ. ಯೂಸ್ವಲಿ ತರಕಾರಿ ನಾನು ತಗೊಳಕ್ಕೆ ಹೋಗೋದು ಇಲ್ಲ, ಈ ಮನೆ ಯಾವುದೇ ವ್ಯವಹಾರ ಮಾಡದೇ ಇರೋದ್ರಿಂದ ತರಕಾರಿ ತರೋದು, ಸಾಮಾನು ತರೋದು ಇಂಥ ಕೆಲಸ ಬಿಡು. ಬಟ್ ಆ ರಸ್ತೆಯಲ್ಲಿ ಹೋಗ್ತಾ ಇದ್ದೆ. ನಿಂತ್ಕೊಳ್ಳಿ ನಿಂತ್ಕೊಳ್ಳಿ ಸಾರ್ ಅದು. ನಿಂತೆ, ಏನು ಅಂದೆ. ಸೊ ತಕ್ಷಣ ಅವಳು ತನ್ನ ಇದಕ್ಕೆ ಕೈ ಹಾಕಿ ಒಂದು ನೋಟ್ ತೆಗೆದ್ಲು. ಅದು 500 ರೂಪಾಯಿ ನೋಟಾಗಿತ್ತು. ಸಾರ್ ಇಟ್ಕೊಳ್ಳಿ ಅಂದ್ಲು. ನನಗೆ ಯಾಕೆ ಅಂದೆ. ನನ್ನ ಮಗ ತೋರಿಸ್ತಾ ಮೊಬೈಲ್ನಲ್ಲಿ, ನೀವು ಮತ್ತೆ ಚಾನಲ್ ಮಾಡ್ತಿದ್ದೀರಂತೆ, ಎಲ್ಲ ಸಾರ್ವಜನಿಕರು ಎಲ್ಲ ಕೇಳಿಬಿಟ್ಟು ದುಡ್ಡು ತಗೊಂಡು ಚಾನಲ್ ಕಟ್ತೀರಂತೆ, ನಿಮ್ಮಂಥವ್ರು ಇರಬೇಕು. ಆ ಕಾರಣಕ್ಕೆ ನಿನ್ನೆನೇ ನಿಮ್ಮ ಅದನ್ನು ನೋಡಿದಾಗ, ರಾತ್ರಿ ಮಗ ತೋರಿಸಿದಾಗ ನಿಮ್ಗೆ ಇದನ್ನು ಕೊಡಬೇಕು ಅನ್ನಿಸ್ತು, ಇಟ್ಕೊಳ್ಳಿ ಸಾರ್ ಅಂದ್ಲು.
ನನ್ನ ಕಣ್ಣಲ್ಲಿ ನೀರು ಬರುವುದೊಂದು ಬಾಕಿ. ನಾನು ಹಾಗೆ ಸುಮ್ಮನೆ ಎಲ್ಲ ಅಳುವ ಮನುಷ್ಯ ಅಲ್ಲ, ಅಳು ಅನ್ನೋದು ನಾಟಕ ಅಂತ ಭಾಳ ಸಂದರ್ಭದಲ್ಲಿ ನಾನು ಅಂದ್ಕೊಂಡಿದ್ದಿದ್ದೆ. ಆದರೆ ನನಗೆ ಎಮೋಷನ್ ಇದೆಯಲ್ಲ, ಅದು ನಾನು ಯಾವತ್ತೂ ಒಳಗಿಟ್ಟುಕೊಳ್ಳುವವನು, ಹೊರಗೆ ತೋರಿಸುವವನಲ್ಲ. ನನಗೆ ಒಂದು ನಿಮಿಷ ಇಲ್ಲ ಬೇಡ ತಾಯಿ ಅಂತ ಅಂದೆ, ಬೇಡ ನಾನು, ಇಲ್ಲ ನಾನು ಕೊಟ್ಟಿದ್ದನ್ನು ನೀವು ಸ್ವೀಕರಿಸಲೇಬೇಕು ಅಂತ ಅಂದರು. ನನಗೆ ಒಂದು ರೀತಿಯಲ್ಲಿ ತಕ್ಷಣ ಏನು ಮಾಡಬೇಕು ಅಂತ ಗೊತ್ತಾಗಿಲ್ಲ. ನನಗೆ ನನ್ನ ಊರಿನಲ್ಲಿರುವ ನನ್ನ ಅಮ್ಮ ನೆನಪಾದಲು. ನಾನು ತಿರಸ್ಕಾರ ಮಾಡಿದರೆ ಅವಳಿಗೆ ನೋವಾಗುತ್ತೆ. ಪ್ರೀತಿಯಿಂದ ಕೊಡ್ತಿದ್ದೀನಿ ಸರ್, ನೀವು ಮಾಡಿದ ನಿಮ್ಮಂಥವ್ರ ಮಾಧ್ಯಮದಲ್ಲಿ ಇರಲೇಬೇಕು, ನೀವು ನಿಮ್ಮ ಕಾರ್ಯಕ್ರಮ ನೋಡಿದ್ದೀನಿ, ನೀವು ನಮ್ಮಂಥ ಬಡವರ ಪರವಾಗಿ ಇರುವವರು, ನೀವು ಬಡವರ ಧ್ವನಿ ಅಂತ ಅವಳಿಗೆ ಹೇಳಕ್ಕೆ ಬಂದಿಲ್ಲ, ಇನ್ನೇನೋ ಒಂದು ಶಬ್ದ ಹೇಳ್ದ, ಶಬ್ದ ಮರೆತ್ಬಿಟ್ಟೆ. ಸೊ ನೀವಿರಬೇಕು ಸರ್, ನಿಮ್ಮ ಚಾನಲ್ ಮತ್ತೆ ಬರಬೇಕು ಅಂದರು. ನಾನು ಸಾಧ್ಯವೇ ಇಲ್ಲ ಅಂತಂದರೆ ಆಕೆಯ ಮುಖ ಒಂದು ರೀತಿಯ ಭಾವ ಇತ್ತು. ಅದು ನಾವು ಕೊಟ್ಟ ಹಣವನ್ನು ಇವ್ರು ಸ್ವೀಕರಿಸಲ್ಲ, ನಾವು ಸಣ್ಣವರು ಅಂತ ಇವರು ಅಂದ್ಕೊಂಡಿದ್ದಾರೆ, ಹಾಗೆ ಹೀಗೆ ಅಂತ ಅಂತ ಅಂದ್ಕೊಂಡಿರ್ಬೇಕು ಆ ಹೆಣ್ಮಗಳು ಅನಿಸ್ತು. ನಾನು ಆ 500 ರೂಪಾಯಿಯನ್ನು ತೆಗೆದುಕೊಂಡೆ. ಅದು ಒಂದು ರೀತಿಯಲ್ಲಿ ನನ್ನ ಚಾನಲಿನ ಮೂಲಧನ ಅಂದ್ಕೋತೀನಿ ನಾನು. ಮೂಲಧನ ಯಾಕೆ ಅಂದರೆ ಅದರ ಹಿಂದಿರುವ ಪ್ರೀತಿಗೆ ಬೆಲೆ ಕಟ್ಟುವವರು ಯಾರ್ರೀ? ಒಂದು ತರಕಾರಿ ಮಾರುವ ಹೆಣ್ಣು ಮಗಳು ತಾನು ದುಡಿದ ಹಣದಲ್ಲಿ ಒಂದು ಚೂರನ್ನು ಎತ್ತಿ ನನಗೆ ಕೊಡ್ತಾಳಲ್ಲ, ಇದಕ್ಕೆಲ್ಲ ನಾನು ಯೋಗ್ಯನ, ನನ್ನ ಅರ್ಹನ? ಈ ಪ್ರಶ್ನೆ ನನಗೆ ಕಾಡತೊಡಗಿದ್ದು. ಆಗ ಅಂದುಕೊಂಡೆ, ಇಷ್ಟೆಲ್ಲ ಜನ ನನಗೆ ತೋರಿಸುವ ಪ್ರೀತಿ ಇದೆಯಲ್ಲ, ಅದರ ಋಣ ಇದೆಯಲ್ಲ, ಅದನ್ನು ಈ ಜನ್ಮದಲ್ಲಿ ನನಗೆ ತೀರಿಸೋಕ್ಕೆ ಸಾಧ್ಯನಾ? ಹಳ್ಳಿಯಿಂದ ಬಂದಂಥ ಒಬ್ಬ ಸಾಮಾನ್ಯ ಮನುಷ್ಯನ ಮೇಲೆ ಇಷ್ಟು ಪ್ರೀತಿ ಜನ ತೋರಿಸ್ತಾರಲ್ಲ ಅಂತ ಅನ್ನಿಸ್ತು. ಹಾಗೆಯೇ ಇನ್ನೊಬ್ಬರು ರೂಪೇಶ್ ಅಂತ, ಅವರು ಬೆಂಗಳೂರಿನ ಕಾಲೇಜ್ ಒಂದರಲ್ಲಿ ಏನು ಉಪನ್ಯಾಸಕರಾಗಿದ್ದಾರೆ. ಅವರು ಮೂಲ ಉಡುಪಿಯವರು, ಪುತ್ತೂರಿನವರು, ದಕ್ಷಿಣ ಕನ್ನಡದವರು. ಸೊ ಅವರಿಗೆ ನನ್ನ ಕಾರ್ಯಕ್ರಮ ಸದಾ ಮೊನ್ನೆ ಫೋನ್ ಮಾಡಿದ್ರು, ನಾನು ನಿಮ್ಮನ್ನು ನೋಡೋದಕ್ಕೆ ಬರ್ತೀನಿ ಬನ್ನಿ ಅಂತ ಅಂದರೆ ನಿನ್ನೆ ಸಂಜೆ ಬಂದರು. ಸುಮಾರು ಹೊತ್ತು ನನ್ನ ಜೊತೆ ಕಳೆದರು ಅವರು, ರೂಪೇಶ್ ಅವರು. ಒಂದು ಕೊರೋನಾ ಬಂದ ಮೇಲಿನ ಸ್ಥಿತಿಗತಿ ಬಗ್ಗೆ ಅವರು ಮಾತನಾಡಿದರು. ಸೊ ಹೇಗೆ ತಮ್ಮ ಕಾಲೇಜಿನಲ್ಲಿ ಸುಮಾರು ತಿಂಗಳುಗಳ ಕಾಲ ಸಂಬಳ ಇಲ್ಲದೆ ಏನೇನು ತೊಂದರೆ ಅನುಭವಿಸಬೇಕಾಯ್ತು ಅಂತ ಅಂದರು. ಅಲ್ಲಿ ಒಬ್ಬಳು ಮಗಳಿದ್ದಾಳೆ, ಅವಳು ಎಜುಕೇಷನ್ ಮಾಡ್ತಿದ್ದಾಳೆ. ಅವರು ಕೂಡ ಸ್ವಲ್ಪ ಹಣವನ್ನು ತೆಗೆದುಕೊಂಡು ಬಂದಿದ್ದರು.
ಇಲ್ಲ ಸರ್, ನೀವು ಚಾನಲನ್ನು ಕಟ್ಟಬೇಕು ಅಂತ. ಅದು ಎಷ್ಟು ಜನ ಅವ್ರಿಗೆ ಯಾಕೆ ನನ್ನ ಮೇಲೆ ಪ್ರೀತಿ. ಹಾಗೆಯೇ ಇನ್ನೊಬ್ಬರು ಗೋಪಾಲ್ ಅಂತ, ಅವರು ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಆಗಿ ನಿವೃತ್ತ ಬದುಕನ್ನು ಸಾಗಿಸ್ತಾ ಇರುವವರು. ಅವರು ಭಾಳ ದಿನಗಳಿಂದ ನನ್ನ ದೂರವಾಣಿ ಸಂಖ್ಯೆಗಾಗಿ ತಿಳಿದುಕೊಳ್ಳೋದಕ್ಕೆ ಟ್ರೈ ಮಾಡ್ತಿದ್ಲಂತೆ. ನಂತರ ಅವರು ಇರುವುದು ನಾಗರಬಾವಿ ಏರಿಯಾದಲ್ಲಿ. ಅಲ್ಲಿ ಕೇಳಿದ್ರಂತೆ ಹಲವ್ರ ಹತ್ರ, ಸೊ ನಮಗೆ ನಂಬರ್, ಭಟ್ರ ನಂಬರ್ ಬೇಕಾಗಿತ್ತು. ಆಗ ಅವ್ರು ಯಾರೋ ಹೇಳಿದ್ದಾರೆ, ಸರ್ ವಾಕಿಂಗ್ ಬರ್ತಾರೆ ಬೆಳಗ್ಗೆಯಲ್ಲಿ ಅಂತ. ಸೊ 6 ಗಂಟೆ ಹೊತ್ತಿಗೆ ವಾಕಿಂಗ್ ಹೋಗ್ತಿರ್ತಾರೆ ಇಲ್ಲಿ, ನಂತರ ಇಲ್ಲೇ ಬಂದ್ಬಿಟ್ಟು ಹೋಟೆಲ್ನಲ್ಲಿ ಕಾಫಿ ಕುಡಿತಿರ್ತಾರೆ, ಕಾಫಿ ಕುಡಿದು ಹೋಗ್ತಾರೆ ಹೀಗೆ ಅಂತ. ಸರಿ, ಹಾಗಿದ್ದರೆ ಅವರು ಒಂದೆರಡು ದಿನ ಬಂದು ಟ್ರೈ ಮಾಡಿದ್ರು, ಬಟ್ ಟೈಮ್ ವ್ಯತ್ಯಾಸಗಳಾಯಿತು, ಬಂದ್ರಂತೆ. ನಾನು ಇಷ್ಟೇ ಹೊತ್ತಿಗೆ ವಾಕಿಂಗ್ ಹೋಗ್ತೀನಿ ಅಂತಿಲ್ಲ, ಬೆಳಗ್ಗೆ ಒಂದು ಸಲ ಲೇಟಾಗಿ ಹೋಗ್ಬಿಡ್ತೀನಿ, ಮೊದಲು ಎದ್ಬಿಟ್ರೆ ಎಚ್ಚರ ಆಗ್ಬಿಟ್ರೆ ಒಂದು ಸಲ 5:30ಗೆ ಹೋಗ್ಬಿಡ್ತೀನಿ, ಒಂದು 6 ಗಂಟೆಗೆ ಹೋಗ್ತೀನಿ, 6:30ಗೆ ಹೋಗ್ತೀನಿ. ಭೇಟಿ ಸಾಧ್ಯ ಆಗಲೇ ಇಲ್ಲ. ನಿನ್ನೆ ಅವರು ಕೂತ್ಬಿಟ್ಟು ನನ್ನ ಪೇಜ್, ಫೇಸ್ಬುಕ್ ಪೇಜ್ನಲ್ಲಿ ನೋಡ್ತಾ ಇದ್ದಾಗ ಅಲ್ಲಿ ನನ್ನ ನಂಬರ್ ಸಿಕ್ತು. ಫೋನ್ ಮಾಡಿದ್ರು, ಸರ್ ನೀವಿರಬೇಕು ಮಾಧ್ಯಮದಲ್ಲಿ, ನಾವು ನಿಜವಾಗಿ ಹೇಳ್ತೀನಿ, ನಾನು ಸುದ್ದಿ TV ನಿಂತ ಮೇಲೆ ನಾನು ನ್ಯೂಸ್ ಚಾನಲನ್ನು ನೋಡ್ತಿಲ್ಲ ಅಂತ ಅಂದರು. ನನಗಿದು ಅತಿಶಯೋಕ್ತಿ ಇರಬಹುದಾ ಅಂತ ಅನ್ನಿಸ್ತು. ಆದರೆ ಅದು ಅತಿಶಯೋಕ್ತಿ ಆಗಿರಲಿಲ್ಲ. ಸರ್ ನೀವು ಚರ್ಚೆಗಳನ್ನು ಹಾಕ್ತಿರಲ್ಲ, ನಾನು ಅದನ್ನು ಮಾತ್ರ ನೋಡ್ತೀನಿ ಅಂತ. ನಾವು ಇತ್ತೀಚೆಗೆ ಯಾವ್ಯಾವ ಚರ್ಚೆಗಳನ್ನು ಹಾಕಿದ್ವಿ ಅನ್ನೋದ್ರ ಬಗ್ಗೆ ಅವರು ಮಾತನಾಡ್ತಾ ಇದ್ದರು. ಹಾಗೆಯೇ ನೀವು ವಾಹಿನಿ ತರಲೇಬೇಕು. ಅವ್ರು ನಂತರ ಹೇಳಿದ್ರು, ಸರ್ ಇನ್ನೇನು ನೀವು ತಲೆ ಕೆಡಿಸ್ಕೊಬೇಡಿ, ಡಿಜಿಟಲ್ ಪ್ಲ್ಯಾಟ್ಫಾರಮ್ ಏನಿದೆ ಇದೇ ಭಾಳ ಇಂಪಾರ್ಟೆಂಟ್ ಆಗ್ತಿದೆ, ಬೆಳೀತಾ ಇದೆ, ಡಿಜಿಟಲ್ ಮೀಡಿಯಾ ಬೆಳೀತಾ ಇದೆ, ನೀವು ಸ್ವಲ್ಪ ಆರ್ಗನೈಸ್ ಮಾಡ್ಕೊಂಡ್ರೆ ನಿಮಗೆ ಸಾಕು, ನಿಮ್ಮ ಸೋಷಿಯಲ್ ಮೀಡಿಯಾನೇ ಸಾಕು ನಿಮಗೆ, ಸೊ ಯೂಟ್ಯೂಬ್ ಆ್ಯಂಡ್ ಇದನ್ನು ಮಾಡಿದರೆ ಸಾಕು ಅಂತ ಹೇಳಿದ್ರು. ನನಗೆ ಗೊತ್ತು ನಿಮ್ಮ ಕೈಲಿ ನಿಮಗೆ ಪ್ರಾಬ್ಲಮ್ ಇದೆ ಅಂತ, ನಾವು ಕೂತು ಮಾತಾಡೋಣ, ನೀವು ಸ್ಟುಡಿಯೋ ಮಾಡೋದಕ್ಕೋ ಇನ್ನೊಂದು ಮಾಡೋದಕ್ಕೋ ನಿಮ್ಗೆ ನೀವು ಗೆಸ್ಟ್ ಕರ್ಕೊಬಂದು ಕೂಡಿಸ್ಕೊಂಡು ನೀವು ಚರ್ಚೆ ಮಾಡಬೇಕು ಸರ್, we are missing ಅಂತ ಅಂದರು. ನೀವು ಸುದ್ದಿಲಿದ್ದಾಗ ಗೆಸ್ಟ್ಗಳನ್ನ ಕರಿತಾ ಇದ್ರಿ, ಚರ್ಚೆ ಮಾಡ್ತಿದ್ರಿ, ಸೊ ಈಗಲೂ ಹಾಗೆ ಗೆಸ್ಟ್ಗಳನ್ನು ಚರ್ಚೆ ಮಾಡಿ ಅದಕ್ಕೆ ಏನಾದ್ರು ವ್ಯವಸ್ಥೆ ಮಾಡಿದ್ರೆ ಮಾಡೋಣ ಅಂತ ಅಂದರು. ಇಲ್ಲೇ ಮತ್ತೆ ಅದೇ ಪ್ರೀತಿ. ಸೊ ಹಲವರು ಮೆಸೇಜ್ಗಳನ್ನು ಮಾಡ್ತಿದ್ದಾರೆ, ಹೇಳ್ತಿದ್ದಾರೆ ಎಸ್ ನಾವಿದ್ದೀವಿ ಅಂತ. ಸೊ ಇದೇ ಕಡ್ರಿ ನಮಗೊಂದು ಆತ್ಮವಿಶ್ವಾಸವನ್ನು ತುಂಬುವಂಥದ್ದು, ಇಂಥ ಆ ಪ್ರೀತಿಗೆ ಇರುವ ಶಕ್ತಿ ಅದು. ಇಷ್ಟು ಜನ ಪ್ರೀತಿಸ್ಬೇಕಾ, ಇಷ್ಟು ಜನ ನನ್ನಲ್ಲಿ ಏನು ಕಂಡುಕೊಂಡ್ರು ಅಂತ. ಹಾಗೆಯೇ ನಿನ್ನೆ ಇನ್ನೊಬ್ಬರು, ಅವರು ಮೂಲ ಕರ್ನಾಟಕದವರು, ಅವರು ನ್ಯೂಯಾರ್ಕ್ನಲ್ಲಿ ಇದ್ದಾರೆ. ಸೊ ಅವರು ಯೂಟ್ಯೂಬ್ ಚಾನಲ್ ಮಾಡ್ತಾರೆ, ಅಲ್ಲಿ ಇರುವಂಥವ್ರು. ಅವರು ನನಗೆ ಫೋನ್ ಮಾಡಿಬಿಟ್ಟು ನಾನು ನಿಮ್ಮನ್ನೊಂದು ಸಂದರ್ಶನ ಮಾಡಬೇಕು ಅಂತ ಅಂದರು.
ಸರಿ ಮಾಡಿ ಅಂತ ಅಂದೆ. ಜೂಮ್ನಲ್ಲಿ ನಿನ್ನೆ ಸುಮಾರು 1 ಗಂಟೆಗಳ ಕಾಲ ಅವರು ಮಾತಾಡಿದ್ರು. ಅವ್ರ ಪ್ರಶ್ನೆಗಳನ್ನು ಕೇಳಿದಾಗ ನನಗನ್ನಿಸ್ತು, ನಾವು ಪತ್ರಿಕೋದ್ಯಮಿ ಆದರೆ ಇವತ್ತಿನ ಜನ ಇದೆಲ್ಲ ಪ್ರಶ್ನೆ ಹ್ಯಾಕೆ ಕೇಳಬೇಕು ಅಂತ ಇಂಥವರಿಂದ ಕಲಿಬೇಕು ಅಂತ ಅನ್ನಿಸ್ತು. ಯಾಕಂದರೆ ಅವರು ರಾಜಶೇಖರ್ ಅಂತ ಅವರು ಇಡೀ ಪ್ರಶ್ನೆ ಕೇಳ್ತಿದ್ದ ವಿಧಾನ, ಸುದ್ದಿಯನ್ನು ತೆಗೆದುಕೊಳ್ತಿದ್ದ ವಿಧಾನ, ಅವರು ಎಷ್ಟು ಹೋಮ್ವರ್ಕ್ ಮಾಡಿ ಬಂದಿದ್ದರು ಅಂದರೆ ಅವರಿಗೆ ನನ್ನ ಬಗ್ಗೆ ಎಲ್ಲ ಗೊತ್ತಿತ್ತು. ನಾನು ಪ್ರಿಂಟ್ ಮೀಡಿಯಾದಲ್ಲಿ ಎಲ್ಲಿ ಎಷ್ಟು ವರ್ಷ ಕೆಲಸ ಮಾಡಿದ್ದೇನೆ, ವಿಜುವಲ್ ಮೀಡಿಯಾದಲ್ಲಿ ನಾನು ಎಷ್ಟು ವರ್ಷ ಕೆಲಸ ಮಾಡಿದ್ದೇನೆ, ಎಲ್ಲೆಲ್ಲಿ ಕೆಲಸ ಮಾಡಿದ್ದೇನೆ, ಈ ಎಲ್ಲ ವಿವರಗಳನ್ನು ಇಟ್ಕೊಂಡು ಅವರು ನನಗೆ ಪ್ರಶ್ನೆಗಳನ್ನ ಕೇಳಿದ್ರು. ಅದಕ್ಕೆ ಇವನ್ ಒಂದು ಪ್ರೋಮೋ ಮಾಡಿ ಕಳಿಸಿದ್ದಾರೆ, ನಾನು ಹಾಕಿದ್ದೀನಿ. ಸೊ ಇವತ್ತು ಅದು ಸಂಪೂರ್ಣ ಆ ಸಂದರ್ಶನ ಕೂಡ ಬರುತ್ತೆ ಅಂತ ಅಂದರು. ಸೊ ನಾನಿದು ಬರುತ್ತೆ ಅಂತ ಅಂದಾಗ ಕೆಲವರು ಬಂದುಬಿಟ್ಟು ನಾನು ಫೇಸ್ಬುಕ್ನಲ್ಲಿ, ಓ ಬಟ್ಟ ವಿದೇಶಿ ದುಡ್ಡು, ಇಂಡಿಯಾದಲ್ಲಿ ಯಾರು ದುಡ್ಡು ಕೊಡೋರಿಲ್ಲ, ಅದಕ್ಕೆ ವಿದೇಶಿ ದುಡ್ಡು ಹೊಡಿತಿದ್ದಾನೆ, ಅವ್ರು ದುಡ್ಡು ಕೊಡ್ತಿರೋದು. ಮೂರ್ಖರು ನೀವು, ನೀವು ಅಯೋಗ್ಯರು, ನೀವು 2 ರೂಪಾಯಿ ಜನ, ನೀವು ಉದ್ಧಾರ ಆಗಲ್ಲ. ನೀವು ಉದ್ಧಾರ ಆಗದೆ ನಾಶ ಆದರೆ I am least bothered. ಆದರೆ ದೇಶ ನಾಶ ಮಾಡಿ ಹೋಗ್ತೀರಿ ನೀವು. ಎಲ್ಲ ರಿಲೇಷನ್ಗಳು ದುಡ್ಡು ಮೇಲೆ ನಿಂತಿದೆ ಅಂತ. ಅವ್ರು ಯಾರು ನ್ಯೂಯಾರ್ಕ್ನಲ್ಲಿ ಇದ್ರೆ ನನ್ನ ಸಂದರ್ಶನ ಮಾಡಿದರೆ ಅವ್ರು ನನ್ನ ಚಾನಲ್ ಮೇಲೆ ದುಡ್ಡು ಹಾಕ್ತೀರಿ. ಎಂಥ ಮೂರ್ಖ ಜನರೀ ನೀವು! ಯಾಕೆ ಹಿಂಗಾಗಿ ಹೋದ್ರಿ ನೀವು? ನಿಮ್ಮ ಪರಿಸ್ಥಿತಿ ಯಾಕೆ ಹೀಗೆ? ಮಾನಸಿಕವಾಗಿ ಯಾಕೆ ದಿವಾಳಿ ಆಗಿದ್ದೀರಿ? ಸ್ವತಂತ್ರವಾಗಿ ವಿಚಾರ ಮಾಡೋ ಶಕ್ತಿನೇ ಇಲ್ವಾ? ಎಲ್ಲವೂ ಪೇಡ. ನೀವು ಪೇಡ್ದು ಇದನ್ನು ತಗೊಂಡು ಸ್ಟೇಟಸ್ ಅಪ್ಡೇಟ್ ಮಾಡ್ತೀರಿ 2-2 ರೂಪಾಯಿಗೆ ಅಂದರೆ ಜಗತ್ತಿನಲ್ಲಿ ಎಲ್ಲರೂ ಮಾಡ್ತಾರೇನ್ರಿ? ನೀವು ಈ ನೆಗೆಟಿವ್ ಆಗಿ ಯೋಚನೆ ಮಾಡೋದು ನೀವು ಬಿಟ್ಟೇ ಬಿಡ್ರಪ್ಪ. ಯಾಕೆ ಹಿಂಗೆ ಮಾಡ್ತೀರಿ? ಸೊ ಇಂಥ ಜನಗಳಿವೆ. I am least bothered. ಮತ್ತು ಭಾಳಷ್ಟು ಜನ ನನಗೆ ಫೋನ್ ಮಾಡ್ತಿದ್ದಾರೆ, ಹೇಳ್ತಿದ್ದಾರೆ ನನಗೆ ವಾಹಿನಿಯನ್ನು ಕಟ್ಟಲೇಬೇಕಾಗಿದೆ, ಅದು ಐತಿಹಾಸಿಕ ಅನಿವಾರ್ಯತೆ ಅಂತ ನಾನು ನಂಬಿದವನು. ಜನರಿಗೆ ಕೇಳ್ತೀನಿ, ನನಗೇನು ಮರ್ಯಾದೆ ಇಲ್ಲ, ನಾನು ಚಾನಲ್ ಕಟ್ತಾ ಇದ್ದೀನಿ, ದುಡ್ಡು ಕೊಡಿ ಅಂತ. ಈಗಾಗಲೇ ಸ್ಟುಡಿಯೋ ಮಾಡುವ ಬಗ್ಗೆ ಯೋಚನೆಗಳು ನಡೀತಾ ಇವೆ, ಸ್ಟುಡಿಯೋ ಕೆಲಸಗಳ ಪ್ರಾರಂಭ ಆಗಬೇಕು, ಎವ್ರಿಥಿಂಗ್ it will happen, ಮಾಡ್ತೀನಿ. ಯಾಕೆಂದರೆ ನಾನು ಬಿಟ್ಟು ಓಡಿ ಹೋಗುವ ಮನುಷ್ಯ ಅಲ್ಲ. ನನಗೆ ನೋವು ಅನ್ನೋದೇ ಇಲ್ಲ, ಯಾಕಂದರೆ ನನಗೆ ಭೂತಕಾಲ ಕಾಡಲ್ಲ. ನೋವು ಇರುವುದು ಡಿಪೆಂಡ್ ಆಗಿರೋದು ಭೂತಕಾಲದ ನೆನಪುಗಳ ಮೇಲೆ. ನಿಮಗೆ ಭೂತಕಾಲದ ನೆನಪು, ಭೂತಕಾಲವನ್ನು ಒಂದು ಅಂಗಿಯನ್ನು ಕಳಚಿದ ಹಾಗೆ ನಾವು ಕಳಚಿ ಹೊರಟು ಬಿಡಬೇಕು, ಹೊಸ ಅಂಗಿ ಹಾಕೊಂಡು. That is a life. ಆದ್ದರಿಂದ ನಾನು ಈ ಒಂದು ದೃಶ್ಯ ಮಾಧ್ಯಮಕ್ಕೆ ಬಂದ ಮೇಲೆ ಏನೇನಾಯಿತು ಅದಿಟ್ಕೊಂಡು ಅವನೇನು ಮಾಡೋದನ್ನು ನಾನು ಆ ರೀತಿ ಮಾಡೋದೇ ಇಲ್ಲ. ನಾನು ಭೂತಕಾಲ ಮರೆತುಬಿಡ್ತೀನಿ, ನಾನು ವರ್ತಮಾನದಲ್ಲಿ ಬದುಕ್ತೀನಿ ಮತ್ತು ಭವಿಷ್ಯದ ಕನಸನ್ನು ಕಾಣ್ತೀನಿ. ಈ ವಾಹಿನಿ ಕೂಡ ಭವಿಷ್ಯದ ಕನಸು ಅಂತ ಒಂದು ಇವತ್ತಿನ ಸಂದರ್ಭದಲ್ಲಿ ಒಂದು ಜನಪರವಾದ ವಾಹಿನಿ ಬೇಕಾಗಿದೆ ಅಂತ ನಂಬಿದವನು. ಅದಕ್ಕಾಗಿ ನಾನು ಜೋಳಿಗೆ ಹಿಡಿದು ಹೊರಟಿದ್ದೇನೆ. ನನಗೇನು ಮರ್ಯಾದಿದ್ದಿಲ್ಲ, ನನ್ನ ಕೈಲಿ ದುಡ್ಡಿಲ್ಲ, ಜೋಳಿಗೆ ಹಿಡಿದು ಹೊರಟಿದ್ದೇನೆ. ಜನರ ದುಡ್ಡನ್ನು ಸಂಗ್ರಹಿಸ್ತೀನಿ ಮತ್ತು ಚಾನಲ್ ತರ್ತೀನಿ. ಇವತ್ತಿನ ದಿನ ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.